ನಮ್ಮ ಹೆಸರು ಸಿ ಆರ್ ಶಂಕರ್ ಅಂತ ಹೇಳಿ, ನಾವು ಬರ್ಗೂರ್ನವರು, ಚಂದ್ರ ದಂಡಿನಹಳ್ಳಿ ಹೋಬಳಿ, ಚನ್ನಪಟ್ಟಣ ತಾಲೂಕು.
ಹಾ, ಬರ್ಗೂರ್ನವರು ಅಂದ್ರೆ ದಂಡಿಗನಹಳ್ಳಿ ಹೋಬ್ಳಿಗೆ ಬರುತ್ತೆ. ಹ್ಮ್ ಸರ್, ಹೇಗಿದೆ ಎಲೆಕ್ಷನ್ ಕಾವು ಹೊಳೆನರಸೀಪುರದಲ್ಲಿ ಹಾಗೂ Hassan ದಲ್ಲಿ?
ಎಲೆಕ್ಷನ್ ಈ ಸತಿ ಎಲೆಕ್ಷನ್ನು Hassan ದಲ್ಲಿ ಲೋಕಸಭೆಯಲ್ಲಿ ಕಾವಿದೆ. ಆದರೆ ಈ ಸತಿ ಎಲ್ಲ ಜನ ಬದಲಾಗಿದ್ದಾರೆ. ಆದರೆ ಇಲ್ಲಿ ಗಂಟ ಮೋದಿ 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 ಅನ್ಕೊಂಡು ರೈತರಿಗೆ ಮೋದಿಯಿಂದ ಏನೂ ಸಹಕಾರ ಆಗಿಲ್ಲ. ಅದು ಈ ಹತ್ತು ವರ್ಷಗಳ ಕಾಲ ರೈತರನ್ನ ಮೋದಿ ಸೂಟು ಬೋಟ ಹಾಕೊಂಡು ಈ ದೇಶದ ಪ್ರಜೆಗಳಿಗೆ ಚಿಪ್ ಕೊಟ್ಟಿರೋದಷ್ಟೇ. ಅವರು ಸೂಟು ಬೂಟು, ಜನಗಳಿಗೆ ಮಾತ್ರ ಚಿಪ್ಪು. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಅವ್ರ ಗ್ಯಾರಂಟಿ ಏನು ಅಂದ್ರೆ, ಏನು ಉದ್ಯಮಿಗಳು ಇದ್ದಾರೆ ಅವ್ರ ಜೊತೆ ಅಂಬಾನಿ ಮತ್ತೆ ಇನ್ನ ಅಂದಾನಿ ಅಂಬಾನಿ ಅಂತಾರೆ ಏನಿದ್ದಾರೆ ಅವ್ರಿಗೆ ಈ ರೈತರದ್ದು ಸಾಲನ ಏನು ರೈತರದ್ದು ಕೊಡ್ಬೇಕಾದಂತ ಸವಲತ್ತನ್ನ ಅವ್ರಿಗೆ ಕೊಟ್ಟಿರೋದು. ಇಲ್ಲ, ಇಲ್ಲಿ ಕೋಮುವಾದ ಸೃಷ್ಟಿ ಮಾಡೋದು ಬಿಟ್ರೆ ಬಿಜೆಪಿನಲ್ಲಿ ಇನ್ನು ಯಾವುದೇ ತರದ ಅಂಕಿಅಂಶಗಳಿಲ್ಲ. ಅಲ್ಲಿ ಏನಾಗಿದೆ, ಮೊದಲನೇದಾಗಿ ರೈತನಿಗೆ ಬರ್ಬೇಕಾದಂತ ಈ ರೈತರು ಸುಮಾರು ಅಂದ್ರೆ ಎರಡು ವರ್ಷ ಒಂದೂವರೆ ವರ್ಷಗಳ ಕಾಲ ಡೆಲ್ಲಿನಲ್ಲಿ ಕೂತ್ಕೊಂಡು ಸುಮಾರು ಅಂದ್ರೆ ನೂರ ಎಪ್ಪತ್ತು ನೂರ ಎಂಬತ್ತು ಜನ ರೈತರು ಸತ್ರು. ಅವ್ರ ಬಗ್ಗೆ ರೈತರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ಇರ್ತಕ್ಕಂಥದ್ದು ಏನು ಅಂದ್ರೆ ಮೋದಿ ಮೋದಿ ಅಂತಾರೆ. ಈ ರಾಹುಲ್ ಗಾಂಧಿ ದೊಡ್ಡ ಮಟ್ಟಕ್ಕೆ ಒಬ್ಬ ವಿದ್ಯಾವಂತ, ವಿದ್ಯಾವಂತನಿಗೆ ಈ ಪ್ರಧಾನಿ ಹುದ್ದೆ ಕೊಡ್ಬೇಕೆ? ಇಲ್ಲ ಒಬ್ಬ ಟಿ ಮಾರನೊಬ್ಬ ಈ ದೇಶದ ಪ್ರಧಾನಿ ಆಯ್ತಾರೆ ಪ್ರಧಾನಿ ಆಯ್ತಾರೆ. ಆಮೇಲೆ ಹದಿನೈದು ಒಂದು ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿ ನಮ್ಮಂತ ಬಡಬಗ್ರ ಹತ್ರ ಜನ್ಧನ್ ಅಕೌಂಟ್ ಮಾಡಿ ಜೀರೋ ಪಾ ಜೀರೋ ಅಕೌಂಟ್ ಮಾಡಿ ಅಂತ ಮಾಡಿಸಿದ್ರು. ಜೀರೋ ಅಕೌಂಟ್ ಅಂತ ಹೇಳ್ಬಿಟ್ಟು ಇಡೀ ಜನ ಎಲ್ಲ ಸಮ್ಮುಖದಲ್ಲಿ ಆ ಬ್ಯಾಂಕ್ ಗೊತ್ತಿಲ್ದಾರೆಲ್ಲ ಜೀರೋ ಅಕೌಂಟ್ ಮಾಡ್ದೋ. ಮಾಡಿದ್ಮೇಲೆ ಏನಾಯ್ತು, ಐನೂರು ರೂಪಾಯಿ ಹಾಕ್ಸ್ಕೊಂಡ್ರು. ಅದಾದ್ಮೇಲೆ ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕು ಅಂತ ಹೇಳಿ ಮತ್ತೆ ಅದಕ್ಕೆ ಐನೂರು ಹಾಕ್ಸಿ ಒಂದೊಂದು ಸಾವಿರ ರೂಪಾಯಿನ ಈ ಭಿಕ್ಷೆ ಬೇಡರ್ ತಾವು ಸಹಿತ ಮೋದಿ ಲೂಟಿ ಹೊಡೆದಿದ್ದಾರೆ. ಭಿಕ್ಷಾ ಬೇಡ್ತಿದ್ರಲ್ಲ ಬೀದಿನಲ್ಲಿ, ಅವ್ರ ತಾನು ಜೀರೋ ಅಕೌಂಟ್ ಮಾಡ್ತೀನಿ ಅಂತ ಹೇಳಿ ಮೋದಿ ಆ ಭಿಕ್ಷಾ ಬೇಡರ್ ತಾನು ಒಂದೊಂದು ಸಾವಿರ ರೂಪಾಯಿ ಒಂದೊಂದು ಸಾವಿರ ರೂಪಾಯಿನಂತೆ. ಈ ಏನು ನೂರ ನಲ್ವತ್ತು ಕೋಟಿ ಜನ ಇದೆ, ಆ ನೂರ ನಲ್ವತ್ತು ಕೋಟಿ ಜನದಲ್ಲಿ ನೂರ ಇಪ್ಪತ್ತು ಕೋಟಿ ಜನ ದುಡ್ಡನ್ನ ಮೋದಿ ನಿಂಗೆ ನೀರು ಕುಡ್ದಿದ್ದಾನೆ. ಮೋದಿ ಇನ್ನ ಸ್ವಲ್ಪ ದಿವಸದಲ್ಲಿ ಇಂಡಿಯಾದಲ್ಲಿ ಇರಲ್ಲ, ಎಲ್ಲಾರ ದುಡ್ಡನ್ನು ಬಾಚ್ಕೊಂಡು ಹೊರದೇಶ ಬಿಡೋದಂತ ಗ್ಯಾರಂಟಿ.